The target ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಮಧ್ಯಪ್ರದೇಶ ಸದ್ಯ ಸುದ್ದಿಯಲ್ಲಿದೆ. ಈ ಹಿಂದೆ ಕೂಡ ಒಂದಲ್ಲೊಂದು ರೀತಿಯಲ್ಲಿ ಈ ರಾಜ್ಯ ಸುದ್ದಿಯಲ್ಲಿತ್ತು. ಈಗ ಯಾಕೆ ಸುದ್ದಿಯಲ್ಲಿದೆ ಅಂತ ನೀವು ಕೇಳಿದರೆ ನಿಮಗೆ ಅಚ್ಚರಿ ಆಗಬಹುದು. ಮೊನ್ನೆಯಷ್ಟೇ ನಮ್ಮ ದೇಶದಲ್ಲಿ GSTಯನ್ನ ಕಡಿಮೆ ಮಾಡಲಾಗಿದೆ. ಆದರೆ ಇತ್ತ ಮಧ್ಯಪ್ರದೇಶದಲ್ಲಿ ಗೋಮಾಂಸದ ಮೇಲೆ ಶೂನ್ಯ ತೆರಿಗೆ ವಿಧಿಸಲಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಈ ಮೂಲಕ ಮಧ್ಯಪ್ರದೇಶದಲ್ಲಿ ಗೋ ಮತ್ತು ಗೋರಕ್ಷಣೆ ಕುರಿತ bjpಯ ರಾಜಕೀಯ ಡಬಲ್ ಸ್ಟ್ಯಾಂಡ್ ಹೊಂದಿದೆ ಎಂದು ಆರೋಪ ಮಾಡಿರುವ congress ಪಕ್ಷ ಇದರ ವಿರುದ್ಧ ಪ್ರತಿಭಟನೆ ಮಾಡೋಕೆ ರೆಡಿ ಆಗ್ತಾ ಇದೆ. ಸದ್ಯ ಮಧ್ಯಪ್ರದೇಶದಲ್ಲಿ bjp ಆಡಳಿತ ಇರುವಂತದ್ದು. ಎಲ್ಲೆಲ್ಲಿ bjp ಆಡಳಿತ ಇರೋ ರಾಜ್ಯ ಇದೆಯೋ ಅಲ್ಲೆಲ್ಲ ಗೋರಕ್ಷಣೆ ಕುರಿತಾದ ಚರ್ಚೆ ಬಹಳ ಜೋರಾಗಿರುತ್ತೆ, ಜೊತೆಗೆ ಹೋರಾಟ ಕೂಡ ಜೋರಾಗಿರುತ್ತೆ. ಆದರೆ bjp ಆಡಳಿತ ಇರುವಂತಹ ಮಧ್ಯಪ್ರದೇಶದಲ್ಲಿ ಗೋಹತ್ಯೆ ಎಷ್ಟಾಗ್ತಿದೆ ಮತ್ತು ಗೋಮಾಂಸ ರಫ್ತಿನ ಸತ್ಯವನ್ನ ಬಹಿರಂಗಪಡಿಸೋಕೆ congress ಪಕ್ಷ ಮಧ್ಯಪ್ರದೇಶ ರಾಜ್ಯಾದ್ಯಂತ ಪ್ರಮುಖ ಪ್ರತಿಭಟನೆಗಳನ್ನ ಆಯೋಜನೆ ಮಾಡಿದೆ ಎಂದು ಇಲ್ಲಿನ congress ಪಕ್ಷದ ರಾಜ್ಯಾಧ್ಯಕ್ಷ ಜಿತು ಪಟ್ಟಾರಿ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಈ ಮಧ್ಯೆ congress ಭಯಾನಕ ಮಾಹಿತಿಯೊಂದನ್ನ ಬಹಿರಂಗಪಡಿಸಿದೆ. bjp ಸರ್ಕಾರ ಗೋಮಾಂಸದ ಮೇಲಿನ ಎಲ್ಲಾ GSTಯನ್ನ ತೆಗೆದುಹಾಕಿದೆ ಎಂದು ಆರೋಪ ಮಾಡಿರುವ congress ಮುಖಂಡ ಪಟ್ಟಾರಿ, bjp ಸರ್ಕಾರ ಗೋಮಾಂಸದ ಮೇಲೆ 0% GST ವಿಧಿಸಿದೆ. ಗೋಮಾತೆಯನ್ನ ಪೂಜೆ ಮಾಡುವುದರ ಬಗ್ಗೆ ಮಾತನಾಡುವ ಭಾರತೀಯ ಜನತಾ ಪಾರ್ಟಿಯು ಗೋಮಾಂಸದ ಮೇಲೆ ಶೂನ್ಯ ತೆರಿಗೆ ವಿಧಿಸಿದ್ದು ಯಾಕೆ? ಇದು bjpಯ ದ್ವಿಮುಖ ನೀತಿಯಲ್ಲವೇ ಎಂದು ಅವರು ಪ್ರಶ್ನೆ ಮಾಡಿರುವಂಥದ್ದು. ಇತ್ತೀಚೆಗೆ ಅಂದ್ರೆ ಸೆಪ್ಟೆಂಬರ್ 11ರಂದು ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಇವರು bjpಯವರು ಗೋಗಳನ್ನ ಸಾಕ್ತಾರೆ, ಆದರೆ ಕಾಂಗ್ರೆಸ್ನವರು ನಾಯಿಗಳನ್ನ ಸಾಕ್ತಾರೆ ಎಂದು ವ್ಯಂಗ್ಯವಾಗಿ ಒಂದು ಹೇಳಿಕೆಯನ್ನ ನೀಡಿದರು. ಇದಕ್ಕೆ ರಾಜಕೀಯ ಪಡಶಾಲೆಯಲ್ಲಿ ಆರೋಪ ಪ್ರತ್ಯಾರೋಪ ಪ್ರತಿಕ್ರಿಯೆ ಕೂಡ ಎದುರಾಗಿತ್ತು. ಇದಕ್ಕೆ ಟಾಂಗ್ ನೀಡಿದ್ದ congress ಅಧ್ಯಕ್ಷ ಜಿತು ಪಟ್ಟಾರಿ, ಕಾಂಗ್ರೆಸ್ನ ಸಿದ್ಧಾಂತ ಹಿಂದೂ ಧರ್ಮ, ಜೈನ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿಯ ಅಡಿಯಲ್ಲಿ ಬದುಕಿ ಬದುಕಲು ಬಿಡಿ ತತ್ವವನ್ನು ಆಧರಿಸಿದೆ. ಹಿಂದೂ ಧರ್ಮವು ಜಗತ್ತಿನಲ್ಲಿ ಪ್ರಾಣಿಗಳು ಮತ್ತು ಕಲ್ಯಾಣದ ನಡುವೆ ಸೌಹಾರ್ದತೆ ಇರಲಿ ಎಂದು ಬೋಧಿಸುತ್ತದೆ ಎಂದು ತಿರುಗೇಟನ್ನ ನೀಡಿದರು. ನಾವು ಪ್ರಾಣಿಗಳು, ಪಕ್ಷಿಗಳು, ಕಾಡುಗಳು, ಪ್ರಕೃತಿ ಮತ್ತು ಮಾನವೀಯತೆಯ ಕಲ್ಯಾಣದಲ್ಲಿ ನಂಬಿಕೆ ಇಡ್ತೇವೆ. ಆದರೆ bjpಯು ಮತ ಬ್ಯಾಂಕ್ ರಾಜಕೀಯಕ್ಕಾಗಿ ಗೋಮಾತಾ ಹೆಸರನ್ನ ಬಳಸ್ತದೆ ಮತ್ತು ಅಧಿಕಾರಕ್ಕೆ ಬಂದ ನಂತರ ಗೋಮಾಂಸದ ರಫ್ತಿಗೆ ಅನುಕೂಲ ಮಾಡಿಕೊಡುತ್ತದೆ ಎಂದು ಪಟ್ಟಾರಿ ಆರೋಪ ಮಾಡಿರುವಂಥದ್ದು. ಈ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡಿದ ಅಲ್ಲಿನ bjp ರಾಜ್ಯ ವಕ್ತಾರ ಅಜಯ್ ಸಿಂಗ್ ಯಾದವ್, GST ಸುಧಾರಣೆಗಳಿಂದ bjp ಸಾಮಾನ್ಯ ಜನರಿಗೆ ಪರಿಹಾರ ನೀಡಿದೆ. congress ಈ ಬಗ್ಗೆ ಗೊಂದಲಕ್ಕೆ ಒಳಗಾಗಿದೆ. ಮಧ್ಯಪ್ರದೇಶದಲ್ಲಿ ಗೋಮಾಂಸ ಉತ್ಪಾದಕರು ಯಾರು? ಜಿತು ಪಟ್ವಾರಿ ಜನರನ್ನ ದಾರಿ ತಪ್ಪಿಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. congress ಪಕ್ಷ ಅವರಂತಹ ಸುಳ್ಳುಗಾರರನ್ನ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರಿಸಬೇಕೆ ಎಂದು ಯೋಚನೆ ಮಾಡಬೇಕು ಎಂದು ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ಇನ್ನು ಇವರ ಪ್ರತಿಕ್ರಿಯೆಗೆ ಮತ್ತೊಂದು ಪ್ರತಿಕ್ರಿಯೆ ನೀಡಿರುವ ಪಟ್ವಾರಿ, ಭಾರತ ವಿಶ್ವದ ಅತಿ ದೊಡ್ಡ ಗೋಮಾಂಸ ರಫ್ತುದಾರ ರಾಷ್ಟ್ರವಾಗಿದೆ ಎಂದು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. bjp ಗೋಹತ್ಯೆಗೆ ಅನುಕೂಲ ಮಾಡಿಕೊಟ್ಟಿದೆ. ನರೇಂದ್ರ modi ಅವರ ಆಡಳಿತದಲ್ಲಿ ಎಲ್ಲಾ ದಾಖಲೆಗಳು ಮುರಿಯಲ್ಪಟ್ಟಿವೆ. ಈ ಮಾಂಸ ಎಲ್ಲಿಂದ ಬರ್ತಾ ಇದೆ? ಭಾರತದಿಂದ ಗೋಮಾಂಸ ರಫ್ತಾಗ್ತಿದ್ರೆ bjp ಸರ್ಕಾರ ಇರುವಾಗ ಅದು ಎಲ್ಲಿಂದ ಬರ್ತಾ ಇದೆ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ. ಅವರು ಒಂದು ಉಲ್ಲೇಖವನ್ನ, ದಾಖಲೆಯನ್ನು ಕೂಡ ನೀಡಿದ್ದಾರೆ. 2024-25ರ ಹಣಕಾಸು ವರ್ಷದಲ್ಲಿ ಇಂದೋರ್ನಲ್ಲಿ 9,387.60 ಕೋಟಿ ರೂಪಾಯಿ, ಧಾರ್ನಲ್ಲಿ 8,338 ಕೋಟಿ ರೂಪಾಯಿ, ರೈಸೈನ್ನಲ್ಲಿ 2,330.4 ಕೋಟಿ ರೂಪಾಯಿ, ಸೆಹೋರ್ನಲ್ಲಿ 2,195.8 ಕೋಟಿ ರೂಪಾಯಿ, ದೇವಾಸ್ನಲ್ಲಿ 2,045.2 ಕೋಟಿ ರೂಪಾಯಿ, ಉಜ್ಜಯಿನಿಯಲ್ಲಿ 1,185.7 ಕೋಟಿ ರೂಪಾಯಿ, ಇನ್ನು ಬಿಂದಿನಲ್ಲಿ 9,276.6 ಕೋಟಿ, ಇನ್ನು ಭೋಪಾಲ್ನಲ್ಲಿ 8,499.9 ಕೋಟಿ ರೂಪಾಯಿ ಮತ್ತು ಮೊರೇನದಿಂದ 7,074 ಕೋಟಿ ರೂಪಾಯಿ ಮೌಲ್ಯದ ಗೋಮಾಂಸ ರಫ್ತಾಗ್ತಾ ಇದೆ ಎಂದು ಡಾಟಾವನ್ನ ಮಾಧ್ಯಮಗಳಿಗೆ ಬಹಿರಂಗಪಡಿಸಿದ್ದಾರೆ. 2023-24ರಲ್ಲಿ ಮಧ್ಯಪ್ರದೇಶದಲ್ಲಿ ಸುಮಾರು 152.25 ಸಾವಿರ ಟನ್ ಮಾಂಸ ಉತ್ಪಾದನೆಯಾಗಿದೆ ಎಂದು ಅವರು ಆರೋಪ ಮಾಡಿದ್ದು, ಹೀಗಾಗಿ bjpಯ ದ್ವಿಮುಖ ನೀತಿಗಳ ವಿರುದ್ಧ congress ಮಧ್ಯಪ್ರದೇಶದಾದ್ಯಂತ ಬೃಹತ್ ಪ್ರತಿಭಟನೆ ನಡೆಸುತ್ತೆ. ಗೋಮಾತವನ್ನ ರಕ್ಷಣೆ ಮಾಡೋಕೆ ಮತ್ತು ನಕಲಿ ಗೋಭಕ್ತರ ನಿಜವಾದ ಮುಖವನ್ನ ಬಹಿರಂಗ ಪಡಿಸೋಕೆ congress ಪ್ರತಿಜ್ಞೆ ಮಾಡಿದೆ ಅಂತ ಅವರು ಹೇಳಿರುವಂಥದ್ದು. ಗೋವುಗಳ ವಧೆಗೆ ನಾವು ಎಂದಿಗೂ ಅವಕಾಶ ನೀಡಲ್ಲ ಎಂದು ಇದೇ ವೇಳೆ congress ನಾಯಕ ಪಟ್ವಾರಿ ಘೋಷಣೆ ಕೂಡ ಮಾಡಿದ್ದಾರೆ. ಹೀಗಾಗಿ ಮಧ್ಯಪ್ರದೇಶದಲ್ಲಿ ದಿನದಿಂದ ದಿನಕ್ಕೆ ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ. ಇದು ಮುಂದೆ ಯಾವ ತೀರ್ವನ್ನ ಪಡೆದುಕೊಳ್ಳುತ್ತೆ ಎಂಬುದು ಬಹಳಷ್ಟು ಕುತೂಹಲ ಮೂಡಿಸಿದೆ.